ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಅನುದಾನವನ್ನ ತಾರತಮ್ಯ ಮಾಡಲಾಗ್ತಾ ಇದೆ ಅನ್ನುವಂತ ಆರೋಪ ಕೇಳಿಬಂದಿತ್ತು. ಸದ್ಯ ಈ ಕೇಸ್ಗೆ ಸಂಬಂಧಪಟ್ಟಂತೆ ಜೆಡಿಎಸ್ ಶಾಸಕ ವೆಂಕಟ ಶಿವರೆಡ್ಡಿ ಅರ್ಜಿ ಸಲ್ಲಿಕೆ ಮಾಡಿದ್ರು. ಅರ್ಜಿ ವಿಚಾರಣೆ ನಡೆಸಿರುವಂತ ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ಈಗ ನೋಟಿಸ್ ಕೊಟ್ಟಿದೆ. ನೋಟಿಸ್ ಸಂಬಂಧ ಜೆಡಿಎಸ್ ಶಾಸಕ ವೆಂಕಟ ಶಿವರೆಡ್ಡಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮುಖ್ಯ ನ್ಯಾಯಮೂರ್ತಿಗಳಿಂದ ರಾಜ್ಯ ಸರ್ಕಾರಕ್ಕೆ ನೋಟಿಸ್ ಜಾರಿ ಮಾಡಲಾಗಿದೆ. ಅನುದಾನ ತಾರತಮ್ಯ ಬಗ್ಗೆ ವರದಿ ನೀಡೋದಕ್ಕೆ ಹೈಕೋರ್ಟ್ ಸೂಚಿಸಿದೆ. ಸಿಎಂ ಏನಾದ್ರೂ ಹೇಳೋದಿದ್ರೆ ಕೋರ್ಟ್ ಮುಂದೆ ಹೇಳಿ ಅಂತ ಶಾಸಕ ಹೇಳಿದ್ದಾರೆ. ಸಿಎಂ ಇಪ್ಪತ್ತೈದು ಕೋಟಿ ಅನುದಾನ ಕೊಡ್ತೀನಿ ಅಂತ ಹೇಳಿದ್ರು, ಆದ್ರೆ ಈವರೆಗೂ ಕೊಟ್ಟಿಲ್ಲ. ಕಾಂಗ್ರೆಸ್ ಸರ್ಕಾರದಿಂದ ಈವರೆಗೆ ಶೇಕಡ ಹತ್ತರಷ್ಟು ಅನುದಾನ ಕೂಡ ಬಂದಿಲ್ಲ. ಕಾನೂನು ಹೋರಾಟ ಮುಂದುವರಿಸ್ತೀನಿ ಅಂತ ಶಾಸಕ ವೆಂಕಟ ಶಿವರೆಡ್ಡಿ ಹೇಳಿದ್ದಾರೆ.
ಸರ್ಕಾರಕ್ಕೆ ನೋಟಿಸ್ ಹೋಗಿದೆ.
ಸರ್ಕಾರಕ್ಕೆ ಸ್ಟ್ರಾಂಗ್ ನೋಟಿಸು ಚೀಫ್ ಜಸ್ಟಿಸ್ ಕೊಟ್ಟಿದ್ದಾರೆ, ಚೀಫ್ ಜಸ್ಟಿಸ್ ಇನ್ಸ್ಟ್ರಕ್ಷನ್ಸು ಕೊಟ್ಟಿದ್ದಾರೆ.
ಇದೇ ಮಂಗಳವಾರ ಮಂಡವೇನು?
ಅದಕ್ಕೆ ಕರೆಕ್ಟ್ ಉತ್ತರ ಕೊಡಬೇಕು ನೆಕ್ಸ್ಟು ಹಿಯರಿಂಗಲ್ಲಿ ಅಂತ. ಜನವರಿಯಲ್ಲಿ I think hearing has been posted.
ಅಲ್ಲ, ಇವಾಗವರೆಗೂ ಎಷ್ಟು ಬಂದಿದೆ ಸರ್ ಅನುದಾನ ಕಂಪೇರ್ ಟು ಕಾಂಗ್ರೆಸ್ ಎಂ ಎಲ್ ಎಗಳು?
ಒಂದು ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಬಂದಿಲ್ಲ ನಮಗೆ.
అవునా?
ಅದು ಅವ್ರ ಪಾಪ ಅವರ ತೃಪ್ತಿಗೆ ಅವ್ರು ಹೇಳ್ತಾರೆ. ಬಟ್ ಇವ್ರಿಗೆ ಚೀಫ್ ಜಸ್ಟಿಸ್ ಮುಂದೆ ಹೇಳಬೇಕಲ್ಲ. ಚೀಫ್ ಜಸ್ಟಿಸ್ಗೆ ಪ್ರತಿಯೊಂದು ನಾವು ಒದಗಿಸಿದ್ದೇವೆ. ಅವ್ರಿಗೆಷ್ಟು ಕೊಟ್ಟಿದ್ದಾರೆ, ನಮಗೆ ಎಷ್ಟು ಕೊಟ್ಟಿದ್ದಾರೆ, ಅವ್ರಿಗೆಷ್ಟು ಕೊಟ್ಟಿದ್ದಾರೆ, ನಮಗೆ ಪ್ರತಿಯೊಂದು ಆಸ್ಪೆಕ್ಟಲ್ಲಿ ಕೂಡ ನಾವು ಒದಗಿಸಿದ್ದೇವೆ ಮಾಹಿತಿ.
అవునా? ಸರಿ ಸರಿ, ಅಟ್ಲೈತೆ.
ಸೊ ಯಾಕೆ ಚೀಫ್ ಮಿನಿಸ್ಟರ್ ಚೀಫ್ ಮಿನಿಸ್ಟರ್ ಯಾ ನಮಗೇನು ಯಾವ ಪಾರ್ಟಿ ಅದು?
ಯಾವ ಪಾರ್ಟಿ ಆದ್ರೇನು?
ಹೊಸ ಹೊಸ ಹೊಸಬ್ರಲ್ಲ ಅವರು. ನಾವು ಒಂದೇ ಸಾರಿ ಎಮ್ ಎಲ್ ಎಸ್ ಆದವರು. ಇಶ್ಯೂ ಟ್ವೆಂಟಿ ಫೈವ್ ಲ್ಯಾಕ್ಸ್ ಅಂತ ಒಂದರಲ್ಲಿ ಕ್ರೋರ್ಸ್ ಅಂತ ಅದರಲ್ಲಿ ಅಂಥವು ಎಷ್ಟಿದೆ, ಯಾವುದು ಮಾಡಲಿಲ್ಲ, ದುಡ್ಡು ಮಾತ್ರ ಬರಲಿಲ್ಲ.
ಟ್ವೆಂಟಿ ಫೈವ್ ಕ್ರೋರ್ಸ್.
ಹಾಂ, ಮುಂದೆ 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 hundred percent will succeed in our attempt.
ಮುಂದಿನ ನಿರ್ಧಾರ.
ಸರ್ಕಾರಕ್ಕೆ ನೋಟಿಸ್ ಹೋಗಿದೆ.
ಪ್ರಪಂಚದಲ್ಲಿ ಫೈವ್ ಜಿ ಯುಗ ನಡೀತಾ ಇದ್ರು ಈ ಗ್ರಾಮದಲ್ಲಿ ಟೂ ಜಿ ನೆಟ್ವರ್ಕ್ ಸಿಗ್ತಾ ಇಲ್ಲ. ಅಷ್ಟಕ್ಕೂ ಯಾವುದು ಆ ಗ್ರಾಮ ಅಂದ್ರೆ ಚಿತ್ರದುರ್ಗದ ವಿಪಾಳ್ಯ ಗ್ರಾಮದಲ್ಲಿ ಮೊಬೈಲ್ ನೆಟ್ವರ್ಕ್ ಆಗಿ ಸಾಕಷ್ಟು ಗ್ರಾಮಸ್ಥರು ಪರದಾಡ್ತಾ ಇದ್ದಾರೆ. ಊರೂರನ್ನ ಅಲಿತಾ ಇದ್ದಾರೆ ಗ್ರಾಮಸ್ಥರು ಮೊಬೈಲ್ ನೆಟ್ವರ್ಕ್ ಆಗಿ. ಗ್ರಾಮದಲ್ಲಿ ಸಾವಿರಾರು ಮೊಬೈಲ್ಗಳಿದ್ರು ನೆಟ್ವರ್ಕ್ ಮಾತ್ರ ಸಿಗ್ತಾ ಇಲ್ಲ. ನಾಲ್ಕೈದು ಕಂಪನಿಯ ಸಿಮ್ಗಳನ್ನ ಕೊಂಡ್ಕೊಂಡ್ರು ಕೂಡ ನೆಟ್ವರ್ಕ್ ಮಾತ್ರ ಆ ಗ್ರಾಮದಲ್ಲಿ ಸಿಗ್ತಾನೆ ಇಲ್ಲ. ನೆಟ್ವರ್ಕ್ ಹುಡ್ಕೊಂಡು ಊರೂರನ್ನ ಅಲಿತಾ ಇದ್ದಾರೆ ಗ್ರಾಮಸ್ಥರು. ಆಂಬ್ಯುಲೆನ್ಸ್ಗೆ ಕರೆ ಮಾಡೋಕು ಪಕ್ಕದೂರಿಗೆ ಹೋಗ್ಬೇಕಾದಂತ ಪರಿಸ್ಥಿತಿ ಇದೆ. ನೆಟ್ವರ್ಕ್ ಸಮಸ್ಯೆಯಿಂದ ಪಡಿತರ ಅಕ್ಕಿ ಪಡೆಯೋದಕ್ಕೆ ಪರದಾಟ ಮಾಡ್ತಿದ್ದಾರೆ. ನೆಟ್ವರ್ಕ್ ಸಮಸ್ಯೆ ಬಗೆಹರಿಸದ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಬೇರೆ ಎಲ್ಲಾ ಕಡೆ ಫೈವ್ ಜಿ ನಡೀತಾ ಇದ್ರೆ ಈ ಗ್ರಾಮದಲ್ಲಿ ಕೊನೆ ಪಕ್ಷ ಟೂ ಜಿ ನೆಟ್ವರ್ಕ್ ಕೂಡ ಸಿಗ್ತಿಲ್ಲ. ಮೊಬೈಲ್ ನೆಟ್ವರ್ಕ್ ಸಿಗ್ಬೇಕು ಅಂದ್ರೆ ಬೇರೆ ಊರಿಗೆ ಹೋಗ್ಬೇಕಂತೆ. ಇನ್ನು ಯಾರಿಗೋ ಗಂಭೀರವಾಗಿ ಗಾಯ ಆಗಿದೆ, ಹುಷಾರಿಲ್ಲ ಅಂದಾಗ್ಲೂ ಕೂಡ ಆಂಬ್ಯುಲೆನ್ಸ್ ಕೂಡ ಫೋನ್ ಮಾಡಕ್ಕಾಗ್ತಾ ಇಲ್ಲ. ಅಂತ ಪರಿಸ್ಥಿತಿ ಚಿತ್ರದುರ್ಗದ ವಿಪಾಳ್ಯ ಗ್ರಾಮದಲ್ಲಿ ಉಂಟಾಗಿದೆ.
ಒಂದು ನಿಮಿಷ ನೆಟ್ವರ್ಕ್ ಸ್ಲೋ ಆದ್ರೆ ಸಾಕು, ಜನರು ಇಡೀ ಜಗತ್ತೇ ಮುಳುಗೋಯ್ತು ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಾರೆ. ಆದರೆ ಈ ಒಂದು ಗ್ರಾಮದಲ್ಲಿ ನೆಟ್ವರ್ಕ್ ಸಮಸ್ಯೆಯಿಂದಾಗಿ ಜನರು ಹೈರಾಣಾಗಿದ್ದಾರೆ ಅಂತ ಹೇಳ್ಬೋದು. ದೃಶ್ಯಗಳಲ್ಲಿ ಗಮನಿಸ್ಬೋದು. ನಾನೀಗ ಚಿತ್ರದುರ್ಗ ತಾಲೂಕಿನ ವಿಪಾಳ್ಯ ಗ್ರಾಮದಲ್ಲಿದ್ದೀನಿ. ನಿಜಕ್ಕೂ ಕೂಡ ಕಳೆದ ಎಂಟತ್ತು ವರ್ಷಗಳಿಂದನೂ ಕೂಡ ಈ ಒಂದು ಗ್ರಾಮದಲ್ಲಿ ನೆಟ್ವರ್ಕ್ ಸಮಸ್ಯೆ ಉಂಟಾಗಿರ್ತಕ್ಕಂಥದ್ದು. ಒಬ್ರು ಏನಂತಂದ್ರೆ ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಆದ್ರಾಗ್ಲಿ, ಮತ್ತೊಂದು ಕೇರಿ ಮಕ್ಕಳಿಗೆ ಟೀಚರಿಂದ ಸ್ಕೂಲ್ಗಳಿಂದ ಏನಾದರೂ ಒಂದು ಮೆಸೇಜ್ ಕಳಿಸಿರ್ತಕ್ಕಂಥದ್ದಾಗ್ಲಿ, ಯಾವುದನ್ನು ಕೂಡ ಓಪನ್ ಮಾಡಕ್ ಬರಲ್ಲ. Because of ಇಲ್ಲಿ ನೆಟ್ವರ್ಕ್ನ ಸಮಸ್ಯೆ ಸಾಕಷ್ಟು ಕಾಡ್ತಾ ಇದೆ. ಈ ಒಂದು ನೆಟ್ವರ್ಕ್ ಸಮಸ್ಯೆ ಸಂಬಂಧಪಟ್ಟಂತೆ ಸುಮಾರು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾರು ಕೂಡ ನೆಟ್ವರ್ಕ್ ಇಲ್ಲಿ ಆಗ್ತಕ್ಕಂಥ ವ್ಯವಸ್ಥೆನ ಮಾಡಿಲ್ಲ. ಈ ಹಳ್ಳಿಗೆ ಎಂಟ್ರಿ ಆದ್ರೆ ಸಾಕು, ನೆಟ್ವರ್ಕ್ ಸಮಸ್ಯೆಯಿಂದಾಗಿ ಜನರು ನಿತ್ಯ ಕಷ್ಟದಲ್ಲಿದ್ದಾರೆ ಅಂತ ಹೇಳ್ಬೋದು. ಇತ್ತೀಚಿನ ಒಂದು ಟೆಕ್ನಾಲಜಿ ಮುಂದುವರೆದಿದೆ. ಒಂದು ನಿಮಿಷ ಏನಾದ್ರೂ ನೆಟ್ವರ್ಕ್ ಸ್ಲೋ ಆದ್ರೆ ಕಂಪ್ಯೂಟರ್ ಮುಂದೆ ಸಿಟಿಲಿ ಕೂತಿರ್ತಕ್ಕಂಥ ಜನಗಳು ನೆಟ್ ಏನೋ ತಲೆ ಮೇಲೆ ಏನೋ ಬಿದ್ದಂಗೆ ಆಡ್ತಾರೆ. ಈ ಒಂದು ಗ್ರಾಮದಲ್ಲಿ ನೆಟ್ವರ್ಕ್ ಇಲ್ಲದೆ ಆಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಜನರಿಗೆ ಸಾಕಷ್ಟು ಸಂಕಷ್ಟವನ್ನು ತಂದೊಡ್ಡಿದೆ. ನೇರವಾಗಿ ನಾನು ಅವ್ರನ್ನೇ ಕೇಳ್ತಾ ಹೋಗ್ತೀನಿ. ಆ, ಅಮ್ಮ, ಈಗ ನೆಟ್ವರ್ಕ್ ಸಮಸ್ಯೆಯಿಂದಾಗಿ ನಿಮ್ಮೂರಲ್ಲಿ ಏನೇನೆಲ್ಲ ಸಮಸ್ಯೆ ಆಗ್ತಿದೆ?
ಫಸ್ಟ್ ಆಫ್ ಆಲ್ ನೋಡ್ರಿ, ಏನಾದರೂ ಒಂದು ಡೆತ್ ಆದ್ರೂ, ಒಂದು ಏನಾರು ಒಂದು ಆದ್ರೂ ಒಂದು ಫೋನ್ ಬರೋಲ್ಲ, ಮೆಸೇಜ್ ಬರೋಲ್ಲ. ಔಟ್ಸ್ ಔಟ್ ಸೈಡಿಂದ ಹೊರ್ಗಡೆ ಹುಡುಗರು ಬಿಟ್ಟಿದ್ದೀವಿ. ಅವರಿಂದ ಒಂದು ಫೋನ್ ಮಾಡೋಂಗಿಲ್ಲ, ಒಂದು ಫೋನ್ ಬರೋಲ್ಲ. ಏನು ಮಾಡ್ಬೇಕು ನಾವು? ತುಂಬ ಸಮಸ್ಯೆ ಆಗಿದೆ. ಸೊಸೈಟಿಯಿಂದ ಮೇಯ್ನು ಸರ್ವೇರು ಬ್ಯುಸಿ, ಟವರ್ ಸಿಗಲ್ಲ. ಮೇಯ್ನ್ ಅದೇ ಪ್ರಾಬ್ಲಮ್ ಆಗಿರೋದು ಇಲ್ಲಿ. ಏನು ಮಾಡಬೇಕು? ಎಷ್ಟು ದಿನ ಅಂತ ನಾವು ಕೇಳ್ಕೋಬೇಕು? ಹಾಂ, ಎಷ್ಟು ಸುಮಾರು ಎಂಟು ಹತ್ತು ವರ್ಷದಿಂದಲೂ ಪ್ರಾಬ್ಲಮ್ ಇದೆ ನೋಡಿ.
ಎಷ್ಟು ವರ್ಷಗಳಿಂದ ಈ ಸಮಸ್ಯೆ ಐತೆ ಮೇಡಮ್? ಇತ್ತೀಚೆಗೆ ನೆಟ್ವರ್ಕ್ ಇಲ್ಲ ಅಂತಂದ್ರೆ ಸಾಕಷ್ಟು ಸಮಸ್ಯೆ ಆಗುತ್ತೆ. ಇಲ್ಲಿ ನಿಮ್ಮೂರಲ್ಲಿ ಹತ್ತು ವರ್ಷದಿಂದ ನೆಟ್ವರ್ಕ್ ಇಲ್ಲ, ಯಾವ ರೀತಿ ಸಮಸ್ಯೆ ಇದೆ?
ತುಂಬಾನೇ ಸಮಸ್ಯೆ ಆಗಿದೆ. ಮಕ್ಕಳಿಗಾಗ್ಲಿ ರೇಷನ್ ಕಾರ್ಡಿಗೆ ಹೆಬ್ಬಟ್ಟು ಕೊಡೋದಾಗ್ಲಿ, ಕೆಲಸ ಬಿಟ್ಟು ಮೂರ್ನಾಲ್ಕು ದಿನಗಟ್ಲೆ ನಾವು ಕಾಯೋಕ್ಕೂ ಆಗೋದಿಲ್ಲ. ಯಾರಿಗಾರ ಪ್ರಾಬ್ಲಮ್ ಆಯಿತು ಅಂದರೆ ನಾವು ಭೀಮ್ ಸಮುದ್ರಕ್ಕೆ ಹೋಗಿ ಕಾಲ್ ಮಾಡೋಕ್ಕಾಗುತ್ತಾ? ಒಂದು ನಾಲ್ಕೈದು ಕಿಲೋಮೀಟ್ರ್ ದೂರ ಐತೆ ಭೀಮ್ ಸಮುದ್ರ ಅಂದರೆ. ಎಲ್ಲಿಗೆ ಹೋದ್ರೂ ಅದರಲ್ಲೂ ರೋಡ್ ಸರಿ ಇಲ್ಲ, ಎಷ್ಟೋ ಜನ ಬೀಳ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ನಮಗಂತೂ ಭಾಳ ತೊಂದರೆ ಆಗ್ತೈತೆ. ರೇಷನ್ ಕಾರ್ಡಿಗೆ ಹೆಬ್ಬಟ್ಟು ಸಿಗ್ತಿಲ್ಲ, ಮಕ್ಕಳಿಗಾಗ್ಲಿ ಏನಕ್ಕಾರಾಗಲಿ ಅಪ್ಲಿಕೇಶನ್ ಮಾಡಬೇಕು ಅಂದ್ರೂ ಏನಾದ್ರೂ ಸಿಗ್ತಾ ಇಲ್ಲ ನೆಟ್ವರ್ಕು.
ಇಲ್ಲೇನಾದ್ರೂ ಯಾರಿಗಾದ್ರು ಸಮಸ್ಯೆ ಆದ್ರೂ ಆಂಬುಲೆನ್ಸ್ಗಾಗ್ಲಿ ಮತ್ತೊಂದಕ್ಕಾಗ್ಲಿ ಯಾರಿಗಾರು ಫೋನ್ ಮಾಡಕ್ಕೆ ಏನಾದ್ರೂ ಆಗುತ್ತಾ?
ಏನೂ ಆಗೋದೇ ಇಲ್ಲ. ಯಾರಿಗಾರ ಪ್ರಾಬ್ಲಮ್ ಆದ್ರೂ ಆಂಬುಲೆನ್ಸಿಗೆ ಫೋನ್ ಮಾಡೋಕ್ಕೂ ಆಗೋದಿಲ್ಲ, ನೆಟ್ವರ್ಕ್ ಸಿಗೋದೇ ಇಲ್ಲ. ಎಷ್ಟು ಫೋನ್ ಮಾಡಿದ್ರು ನೆಟ್ವರ್ಕ್ ಸಿಗಲ್ಲ. ಭೀಮ್ ಸಮುದ್ರಕ್ಕೆ ಹೋಗೇ ಹೋಗ್ಬೇಕು ನಾವು ಫೋನ್ ಮಾಡಬೇಕು ಅಂದರೆ, ನೆಟ್ವರ್ಕ್ ಸಿಗಬೇಕು ಅಂದರೆ. ಪ್ರತಿಯೊಂದಕ್ಕೂ ಭೀಮ್ ಸಮುದ್ರಕ್ಕೆ ಹೋಗೋಕ್ಕಾಗುತ್ತಾ ನಮ್ಮ ಕೈಲಿ?
ಕೆಲಸ ಕೆಲಸಗಳೆಲ್ಲ ಬಿಟ್ಟು ಹೋಗೋಕ್ಕಾಗುತ್ತೆ ಹೇಳಿ?
ಕೆಲಸ ಅಡುಗೆ ಮಾಡೋದು ಬಿಟ್ಟು, ಕೆಲಸ ಮಾಡೋದು ಬಿಟ್ಟು, ಹುಷಾರಿಲ್ಲ ಅಂದ ತಕ್ಷಣ ನಾವು ಭೀಮ್ ಸಮುದ್ರಕ್ಕೆ ಓಡೋಗಕ್ಕಾಗ್ಬೇಕಾ? ಇಲ್ಲಿ ನೆಟ್ವರ್ಕೇ ಸಿಗೋದಿಲ್ಲ. ಎಷ್ಟು ಪ್ರಾಬ್ಲಮ್ ಆಗಿದೆ ಅಂದರೆ ನೆಟ್ವರ್ಕಿಂದ ನಮಗೆ ತುಂಬಾ ತೊಂದರೆ ಆಗಿದೆ.
ನೀವು ಸಿಲಿಂಡ್ರದ್ದು ಅಷ್ಟೇ ನೋಡಿ, ಒ ಟಿ ಪಿ ಕೇಳ್ತಾರೆ.
ಸಿಲಿಂಡ್ರದ್ದು ಅಷ್ಟೇ,
ಒ ಟಿ ಪಿ ಬಂದರೆ ನಾವು ಸಿಲಿಂಡ್ರ್ ಕೊಡೋದು ಅಂತಾರೆ. ಅವ್ರೇನು ಮಾಡಬೇಕು ಮಾಲೀಕರು? ಹಾಂ, ಅದ್ರದ್ದು ಪ್ರಾಬ್ಲಮ್ ಆಗಿದೆ. ಅಡುಗೆ ಮಾಡೋದು ಬೇಕೇ ಬೇಕಾ?
ಇವ್ರಿಗೆ ಏನೇ ಬಂದ್ರು ಸರ್ ಬೇಜಾರನ್ನ ಆಗ್ಬಿಡ್ತಾರೆ.
ಏನೇ ಬಂದರೂ ಎನಿ ಒನ್ಗೆ ಮೆಸೇಜ್ ಇಲ್ಲ,
ಏನ್ ಮೆಸೇಜ್ ಇಲ್ಲ,
ಒ ಟಿ ಪಿನೂ ಬರೋದಿಲ್ಲ.
ಏನಿಲ್ಲ, ಒಂದು ಫೋನ್ ಇಲ್ಲ.
ಏನಿಲ್ಲ, ಮೆಸೇಜ್ ಬರೋಕ್ಕೂ ಸಮೇತ.
ಮೇಯ್ನ್ ಪಾಯಿಂಟು ಫೋನ್ ಬೇಕು ನೋಡ್ರಿ.
ಸರ್, ಈಗ ಟೋಟಲ್ ಈ ಗ್ರಾಮದಲ್ಲಿ ಎಷ್ಟು ಮನೆಗಳಿದಾವೆ, ಎಷ್ಟು ಜನರು ಮೊಬೈಲ್ ಯೂಸ್ ಮಾಡ್ತಿದ್ದಾರೆ, ನೆಟ್ವರ್ಕ್ ಸಮಸ್ಯೆ ಯಾವ ರೀತಿ ಇದೆ ಸರ್?
ಅದಿಲ್ಲ ಅಂದರೆ. ಅಯ್ಯೋ, ಪ್ರತಿಯೊಂದು ಮನೆಗೂ ನಾಲ್ಕು ನಾಲ್ಕು.
ಸರ್, ಒಂದೂವರೆ ಸಾವಿರ ಮನೆ ಇದೆ. ಇದುವರೆಗೂ ಇವ್ರಿಗೆ ಕೇಳಿಸಿಲ್ವಾ? ಕಿವಿ ಕೇಳಿಸಿಲ್ವಾ? ಯಾವ ಟಿ ವಿ ನೋಡೋದೇ ಇಲ್ವಾ ಅವರು? ಆ ಇದುವರೆಗೂ ಎಷ್ಟು ಸರಿ ನಾವು ಟಿ ವಿ ಮುಖಾಂತರ ತಿಳಿಸಿದ್ವಿ, ಅವರು ಇದುವರೆಗೂ ಯಾವುದು ಇದು ಮಾಡಿಲ್ಲ.
ನೀವು ಕೂಡ ಇಷ್ಟು ವರ್ಷಗಳಿಂದ ನೋಡ್ಕೊಂಡ್ ಬಂದಿದ್ದೀರಾ, ನೆಟ್ವರ್ಕ್ ಸಮಸ್ಯೆಯಿಂದ ಜನಗಳಲ್ಲಿ ಎಷ್ಟು ಸಮಸ್ಯೆ ಆಗ್ತಿದೆ ಅಂತ?
ಹಾಂ, ಭಾಳ ಸಮಸ್ಯೆ ಆಗ್ತೈತೆ ಸರ್.
ಅಡುಗೆ ಮಾಡೋಕ್ಕೆ
ಹಾಂ,
ಆದಷ್ಟು ಬೇಗ
ಹೆಣ್ಮಕ್ಳಿಗೆ ತೊಂದರೆ ಆಗ್ತೈತೆ, ಸಿಲಿಂಡರ್ಗಳು ಕೊಡಲ್ಲ ಓ ಟಿ ಪಿ ಇಲ್ದಿದ್ದಕ್ಕೆ.
ಆದಷ್ಟು ಬೇಗ ಮಾಡಿಕೊಡ್ರಿ ನಮಗೆ. ಅವರು ಜಿಯೋನಾರ ಹಾಕಲಿ, ಏರ್ಟೆಲ್ಲರ ಹಾಕಲಿ, ಆದಷ್ಟು ಬೇಗ ಮಾಡಿಕೊಟ್ರಿ ನಮಗೆ.
ಏರ್ಟೆಲ್ ಆಗಲಿ.
ಈಗ ಅದು ಬೇರೆ ಓ ಟಿ ಪಿ ಬೇಕಂತ ಕೇಳ್ಕೊಂಡು.
ಇದಿಷ್ಟು ವಿಪಾಳ್ಯ ಗ್ರಾಮಸ್ಥರ ಮಾತಾಗಿರ್ತಕ್ಕಂಥದ್ದು. Kiran L Todarnal, Asianet Suvarna News, Chitradurga.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.